ಅಗ್ನಿ, ನಿನ್ನ ಪ್ರೀತಿಯ ಮಗಳು ಕಾಲೇಜ್ ಕಟ್ಟಿ ಇಳಿದು ನಿನ್ನೆ ಮನೆಗೆ ಬಂದಿದ್ದಾಳೆ. ಹೋವಳೇನಾದ್ರೂ ಇಲ್ಲಿ ಸಿಕ್ಕರೆ ಅಪ್ಪಿ ಮುದ್ದಾಡಿ ತೀರಿಸಿಕೊಳ್ಳುವೆ ನನ್ನ ಬಯಕೆ.
ಎಷ್ಟೊಂದು ಸುಂದರವಾಗಿದೆ ಈ ಕಾಡು. ಆಹಾ, ಗುಣ ಗುಲಾಬಿ ಅಂತೆ, ಮನ ಮಲ್ಲಿಗೆ ಅಂತೆ. ಇದನ್ನೆಲ್ಲವನ್ನು ನೋಡ್ತಾ ನಿಂತ್ರೆ ನನ್ನ ಮನಸ್ಸು ಇದರ ಆಸರೆನೇ ಬಿಡ್ತಾ ಇದೆಯಲ್ಲ. ಓಹೋ, ಇಲ್ಲಿ ಯಾರೋ ನಿಂತವ್ರ ಹಾಗೆ ಕಾಣ್ತಾ ಇದೆ. ಯಾರು ನೀವು?
ಯಾರು ನಾನು? ಯಾರು? ಯಾರಿಗಾಗಿ ಯಾರು ದಾರಿ ಕಾಯ್ತಾರಂತ ನನಗೇ ಗೊತ್ತಿಲ್ಲ. ಬೆಂಗಳೂರಲ್ಲಿ ಬೆಳೆದುಕೊಂಡು ಬಣ್ಣದಂತೆ ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ತಾಸಿಗೊಂಥರ ಡ್ರೆಸ್ ಹಾಕೊಂಡು ಮೇಕಪ್ ಮಾಡಿಕೊಂಡು ನಡ ಬಳಕಿಸಿ ನಡೆಯುವ ನಿನ್ನಂತ ಹೆಣ್ಣಿಗೇನು ಗೊತ್ತು ಈ ವಿಷಕಂಠನ ತಾಕತ್ತು?
ಏ ಮಿಸ್ಟರ್, ರೆಸ್ಪೆಕ್ಟ್ ಕೊಟ್ಟು ಮಾತಾಡು. ನಾನು ಯಾರು ಗೊತ್ತಾ? ಈ ಊರಿನ ಶ್ರೀಮಂತನ ಮಗಳು. ನನ್ನ ತಂದೆಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ, ಹುಷಾರ್.
ಸೌಂಡ್ ಅಂದ್ರೆ ನನಗೆ ಅಲರ್ಜ. ಹೇ, ಯಾರು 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 ನಿನ್ನ ತಂದೆ? ಈ ವಿಸ್ಕಂಠನ ಜೊತೆ ಯುದ್ಧ ಮಾಡಲು ಬರಬೇಕಾದ್ರೆ ಇನ್ನೊಮ್ಮೆ ಅವನ ತಾಯಿ ಗರ್ಭದಿಂದ ಹುಟ್ಟಿ ಬಾ ಬಾ ಅಂತ ಹೇಳು. ಇದು ಬೆಂಕಿ ಇದ್ದ ಹಾಗೆ, ಇದನ್ನು ಮುಟ್ಟಲು ಬಂದ್ರೆ ಸುಟ್ಟುಕೊಂಡು ಸಾಯೋದು ಮಾತ್ರ ಖಂಡಿತ. ಹೇ, ಯಾರು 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 ನೀನ್ಯಾರು? ನಿನ್ನ ತಂದೆ ಯಾರು? ನಿನ್ನ ಆಸ್ತಿ ಏನು, ನಿನ್ನ ಅಂತಸ್ತು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಲೇ,
ಗೊತ್ತಿದ್ದು ಗೊತ್ತಿರ್ಲಾರ್ದ ಹಾಗೆ ನನ್ನ ಹಿಂದೆ ಬಿದ್ದಿದೀಯಾ?
ಯಾಕೆ ಕೇಳೇ, ಈ ಸಮಾಜದಲ್ಲಿ ತಪ್ಪು ಮಾಡಿದವರ ಹಿಂದೆ ಬೀಳಬೇಕಾಗುತ್ತೆ. ಅದೇ ತಪ್ಪು ನಿನ್ನ ತಂದೆ ನನಗೆ ಮಾಡಿದ್ದಾನೆ. ಅದನ್ನು ಈ ಸಮಯದಲ್ಲಿ ಮಾತ್ರ ತೆಗೆಯೋದಿಲ್ಲ. ಅದಕ್ಕೆ ಸಮಯ ಕೂಡಿ ಬಂದಾಗ ಹೇಳ್ತೇನೆ. ಅದರ ಪ್ರತಿಫಲವಾಗಿ ಅದರ ಪ್ರತಿಫಲವಾಗಿ ನಿನ್ನ ದೇಶವನ್ನು ಅರ್ಪಿಸಲು ಬಂದಿದ್ದೇನೆ. ಬಾ.
ಏ, ದೂರ ಸರ್ ನಿಂತು ಮಾತಾಡೋ ನೀಚ. ಒಂಟಿ ನಮ್ಮಂತ ಹೆಣ್ಣು ಮಕ್ಕಳು ರೋಡಿನ ಮೇಲೆ ಬಂದ್ರೆ ಸಾಕು, ನಿಮ್ಮಂತ ಕಾಮುಕರು ಅವ್ರ ಮೇಲೆ ಕಣ್ಣು ಹಾಕ್ತೀರಾ, ಬಾಯಿಗೆ ಬಂದ ಹಾಗೆ ಮಾತಾಡ್ತೀರಾ. ಇವಳು ನಮಗೆ ಹೆದರ್ತಾಳೆ ಅಂತ ತಿಳಿದು ಅವಳ ಮೈ ಸುಖನೇ ಕೇಳ್ತೀರಾ. ಹೀಗೆ ಕೇಳಿದ್ರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಬಿಡೋದಿಲ್ಲ. ಲೇ ಹೆಣ್ಣೆ, ನಿನ್ನಂತ ಹೆಣ್ಣು ಮರೆತು ಬಿಡು ಅಂದಾಗೆ ಮರೆತು ಬಿಡಕ್ಕೆ ನಾನೇನು ಹೇಡಿಯಲ್ಲ. ನಿನ್ನ ಕೆಂಪಾದ ಕೆಂದುಟಿಯನ್ನು ಕಚ್ಚದೆ ಬಿಡುವುದಿಲ್ಲ. ಬರಲೇ ಬಾಳಲ್ಲ ವಯ್ಯಾರೇ.
ಮೈ ಭಾರ ಇಳಿಸುವ ನೀಚ. ಶ್ರೀಮಂತರ ಹೆಣ್ಣುಗಳಂತಂದ್ರೆ ಏನಂತ ತಿಳಿದುಕೊಂಡ್ರಿವಿಯೋ? ನೀನು ಕೈ ಮಾಡಿ ಕರೆದಾಗಲೆಲ್ಲ ಓಡಿ ಬಂದು ಸೆರಗ ಹಾಸವ್ರೆಂತ ತಿಳಿದುಕೊಂಡ್ರಿವಿಯಾ?
ಅರ್ಥ
ಹೌದು, ನಿಮ್ಮಂತವರಿಗೆ ಹಾಗೆ ಸುಮ್ಮನೆ ಬಿಡಬಾರ್ದು. ಮಚ್ಚಿಲೆ ಬಿದ್ದಾಗ
ಅರ್ಥವಿಲ್ಲದ ಅಹಂಕಾರದ ಹೆಣ್ಣೆ, ನಿಮ್ಮಂತ ಹೆಣ್ಣುಗಳ ಕಾಲೇಜ್ ಕಟ್ಟಿ ಹತ್ತಿದ ಮೇಲೆ ಲವ್ ಎಂಬ ಲೈಫ್ ಕಟ್ಟಿ ತಂದೆ ತಾಯಿ ಕೇಳಿದಷ್ಟು ನಿಮಗೆ ಹಣ ಕೊಟ್ಟು ನಮ್ಮ ಮಕ್ಕಳು ಓದಿ ವಿದ್ಯಾವಂತರಾಗಲಿ ಅಂತ ಸಾಲಿಗೆ ಕಳಿಸಿದರೆ ಕಂತ ತಂದೆ ತಾಯಿ ಕಣ್ಣಲ್ಲಿ ಮಣ್ಣು ಹಾಕಿ ಹಾಕಿಕೊಂಡ ಬ್ಯಾಗು ಬಸ್ ಸ್ಟ್ಯಾಂಡ್ನಲ್ಲಿ ಬಿಟ್ಟು ಹಾಕಿಕೊಂಡ ಬ್ಯಾಗು ಬಸ್ ಸ್ಟ್ಯಾಂಡ್ನಲ್ಲಿ ಬಿಟ್ಟು ಸಿನಿಮಾ ಟಾಕೀಸ್ನಲ್ಲಿ ತಿರುಗುವ ಕೆಟ್ಟ ಸೂಳ್ಯರಟ್ಟಿಲ್ಲ ಈ ನಿನ್ನ ಪಂಡ ಸಮಾಜದಲ್ಲಿ ಅಂದಾಗ ನೀನಿನ್ನು ಬೆಂಗಳೂರಲ್ಲಿ ಸಾಲಿ ಕಲಿತು ಬಂದವಳು, ನಿನಗೆಷ್ಟಿರ್ಬೇಕು ಆ ಲವ್ ಬಗ್ಗೆ ಸ್ಟೋರಿ?
ನೀನು ತಿಳಿದುಕೊಂಡಂತೆ ಅಂತ ಹೆಣ್ಣು ನಾನಲ್ವೋ ಮೂರ್ಖ. ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ಮಾನವಂತರ ಮಗಳಾಗಿ ಮಹಾರಾಣಿಯಾಗಿ ಮೆರಿತಾ ಇದ್ದೀನಿ, ಅದನ್ನ ನೆನಪಿನಲ್ಲಿ ಇಟ್ಕೋ.
ಕಟುಕ ಕಟುಕ ಲೇ ಬಂಡ ಹೆಣ್ಣೆ, ನಾನು ನಿನ್ನ ಪಾಲಿಗೆ ನಾನು ಕಟುಕನಾದರೆ ಈ ಕಟುಕನ ಕೈಗೆ ಸಿಕ್ಕ ಬೇಟೆ. ಬಾರೇ ಬಾ.
ನಿನ್ನ ಕೆಂಪಾದ ಕೆಂದುಟಿ ಮೇಲೆ ನನ್ನ ತುಟಿಯನ್ನಿಟ್ಟು ಕಚ್ಚದೆ ಕಚ್ಚಿ ಬಿಡುವೆ ಬಾರಲೇ ನನ್ನ ಕಾಮಿದೆ.
ಬೇಡ ಬೇಡ, ಬಿಟ್ಟು ಬಿಡು ನನ್ನನ್ನು.
ಬಿಟ್ಟು ಬಿಡಿ. ಅರ್ಥವಾಯ್ತಾ? ಆದ್ರೆ ನಾನು ನಿನ್ನನ್ನೇನು ಮಾಡೋದಿಲ್ಲ. ನಾನು ಹೇಳಿದಂತೆ ಕೇಳ್ತೀಯಾ?
ಹಾ ಹೇಳಿ, ಏನಂತ?
ಇಷ್ಟೆಲ್ಲ ಆಡಿದ ಮಾತನ್ನು ಮರೆತು ಒಂದು ಪ್ರೇಮಗೀತೆಯನ್ನು ಹಾಡು, ನಂತರ ನಿನ್ನನ್ನು ಬಿಡುತ್ತೇನೆ.
ಹ್ಮ್ ಈ ಕಟುಕನ ಕೈಯಿಂದ ಪಾರಾಗಿ ಹೋಗ್ಬೇಕಾದ್ರೆ ಇವನು ಹೇಳಿದಂತೆ ಕೇಳಲೇಬೇಕು. ಆಯ್ತು, ನೀವು ಹೇಳಿದಂತೆ ಹಾಡ್ತೀನಿ.
ಹಾಯಾಗಿದ್ದೆ ನೋಡಿ ನಾನು ಏನಾಗಬೇಕ, ಹಾಯಾಗೋದೆ ನಿನ್ನನ್ನು ನಾನು ನೋಡುತ್ತಾ, ನಿಂಗೊತ್ತಾಗಲಿಲ್ಲ ನಿನ್ನಂತ.
ನನ್ನ ಉಸಿರಾಣೆ, ನನ್ನ ಜಗ ನೀನೆ, ನನ್ನ ಉಸಿರಾಣೆ, ನನ್ನ ಜಗ ನೀನೆ, ಎಂದಿಗೂ ಎಂದಿಗೂ ನೀನಂಗೇನೆ.
ನೋಡಿ, ನೀವು ಹೇಳಿದಂತೆ ನಾನು ಕೇಳಿದ್ದೀನಿ. ನಾನಿನ್ನು ಬರ್ತೀನಿ.
ಬರುತ್ತೇನೆ.
<laughs>